ಪೋಷಣ್ ಟ್ರ್ಯಾಕರಲ್ಲಿ ಗರ್ಭಿಣಿ, ಬಾಣಂತಿ, ಮಕ್ಕಳ ದಾಖಲಾತಿಯನ್ನು ಮಾಡಿಕೊಂಡು ಎಫ್ ಆರ್ ಎಸ್ ಅನ್ನು ನಾವು ತಕ್ಷಣ ಮಾಡಬಹುದಾ? ಹೌದು, ಮಾಡಬಹುದು. ಇವಾಗ ನಮ್ಮದು ಹಂಡ್ರೆಡ್ ಪರ್ಸೆಂಟ್ ಸಾಧನೆ ಆಗಿರುತ್ತೆ. ಪೋಷಣ್ ಟ್ರ್ಯಾಕರಲ್ಲಿ ನಾವು ಎಫ್ ಆರ್ ಎಸ್ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಮಾಡಿರ್ತೀವಿ. ಬಟ್ ಯಾವುದಾದ್ರೂ ಒಂದು ಗರ್ಭಿಣಿ ಆಗಲಿ, ಬಾಣಂತಿ ಆಗಲಿ ಅಥವಾ ಮಕ್ಕಳ ದಾಖಲಾತಿಯನ್ನು ಮಾಡಿಕೊಂಡು ನಾವು ಎಫ್ ಆರ್ ಎಸ್ ಹೇಗೆ ಮಾಡೋದು ಅಂತ ನೋಡೋಣ. ಈಗ ಆಲ್ರೆಡಿ ನಾನು ಒಂದು ಮಗುವಿನ ದಾಖಲಾತಿ ಮಾಡ್ಕೋಬೇಕು. ನನ್ನಲ್ಲಿ ನೋಡಿ, ಇವಾಗ ಸದ್ಯ ನನ್ನ ಡ್ಯಾಶ್ ಬೋರ್ಡಲ್ಲಿರೋದು ಪ್ರೆಗ್ನೆಂಟ್ ವುಮನ್ಸು ಆರಿದ್ದಾವೆ, ಲ್ಯಾಕ್ಟೇಟಿಂಗ್ ಮದರ್ ಮೂರು, ಆರಿಂದ ಮೂರೆಷ್ಟು ಇಪ್ಪತ್ತೊಂದು, ಮೂರಿಂದ ಆರು ಹನ್ನೊಂದು. ಈ ರೀತಿ ನನ್ನ ಟ್ರ್ಯಾಕರಲ್ಲಿ ಪ್ರಸ್ತುತ ಇದೆ. ಇವಾಗ ನಾನೊಂದು ಎಂಟ್ರಿ ಮಾಡ್ಕೋತೀನಿ. ಎಂಟ್ರಿ ಮಾಡಿಕೊಂಡು ಆಫೀಸ್ ಡ್ಯಾಶ್ಬೋರ್ಡಲ್ಲಿ ತೋರಿಸೋಕ್ಕಿಂತ ಮುಂಚೆ ನಾವು ಎಫ್ ಆರ್ ಎಸ್ಸನ್ನು ಮಾಡ್ಕೋಬಹುದು. ಹೇಗಪ್ಪ ಅಂತಂದರೆ, ಫಸ್ಟ್ ನಾನು ಎಂಟ್ರಿ ಮಾಡ್ಕೊಂಡಿದ್ದೀನಿ. ಇವಾಗ ಇನ್ನೂ ಶೋ ಆಗ್ತಿಲ್ಲ ಡ್ಯಾಶ್ಬೋರ್ಡಲ್ಲಿ. ಹಾಗಾಗಿ ಏನು ಮಾಡಬೇಕು, ನಾವು ಲಾಗೌಟ್ ಮಾಡಿ ಲಾಗಿನ್ ಮಾಡ್ಕೋಬೇಕು. ಪೋಷಣ್ ಟ್ರ್ಯಾಕರನ್ನು ಲಾಗೌಟ್ ಮಾಡಿ ಲಾಗಿನ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ, ಒಂದು ತಿಳ್ಕೊಳ್ಳಿ, ಗರ್ಭಿಣಿ ಬಾಣಂತಿ ಎಂಟ್ರಿ ಮಾಡಿದ ತಕ್ಷಣ ನಾವು ಲಾಗೌಟ್ ಆಗಿ ಲಾಗೌಟ್ ಆಗಿ ಲಾಗಿನ್ ಆಗಿದ್ರೆ ಅದು ಬರಲ್ಲ. ಒನ್ ಅವರ್ ಟೂ ಅವರ್ ಬಿಡಬೇಕು. ಅಂದರೆ ಬೆಳಗ್ಗೆ ಏನಾದ್ರು ನಾವು ಎಂಟ್ರಿ ಮಾಡ್ಕೊಂಡಿದ್ದೀವಿ ಅಂತಂದರೆ ತ್ರೀ ಓ ಕ್ಲಾಕು ಇಲ್ಲ ಫೋರ್ ಓ ಕ್ಲಾಕಿಗೆ ಲಾಗೌಟ್ ಆಗಿ ಲಾಗಿನ್ ಆಗಬೇಕು. ಇಲ್ಲೇ ಫೋನ್ ನಂಬರ್ ಹಾಕಬೇಕು, ಎಮ್ ಪಿನ್ ಹಾಕಬೇಕು, ಸೈನ್ ಇನ್ ಹಾಕ್ರಿ. ಸೈನ್ ಇನ್ ಆದ ತಕ್ಷಣ ತೋರಿಸುತ್ತೆ ಎಷ್ಟು ಜನ ನಾವು ಗರ್ಭಿಣಿ ಬಾಣಂತಿಯನ್ನು ನಾವು ಎಂಟ್ರಿ ಮಾಡ್ಕೋತೀವಿ ಅಷ್ಟು ಜನನೂ ಬಂದಿರ್ತವೆ. ಅದನ್ನ ನಾವು ಎಫ್ ಆರ್ ಎಸ್ಸನ್ನು ಮಾಡ್ಕೋಬೇಕಾಗಿರುತ್ತೆ. ಇವಾಗ ಎಚ್ ಸಿ ಎಮ್ಗೆ ಡೈಲಿ ಟ್ರ್ಯಾಕಿಂಗ್ ಹೋಗಿ ಓಪನ್ ಮಾಡಬೇಕು. ನಾನು ಒಂದು ಮಗುವಿನ ದಾಖಲಾತಿ ಮತ್ತು ಒಂದು ಗರ್ಭಿಣಿ ದಾಖಲಾತಿಯನ್ನು ಮಾಡ್ಕೊಂಡಿದ್ದೀನಿ. ಪ್ರೋಸೆಸ್ ಚೂರು ಲೇಟ್ ಆಗುತ್ತೆ ಅದು ಓಪನ್ ಆಗಲಿಕ್ಕೆ, ನಾವು ವೇಟ್ ಮಾಡಬೇಕು. ಈಗ T H R H C M ಇದೆ ನೋಡಿ. ಇವಾಗ ಪ್ರೆಗ್ನೆಂಟ್ ವುಮನ್ ಎಂಟ್ರಿ ಆಗೈತೆ. ನಾವು ಎಫ್ ಆರ್ ಎಸ್ ಮಾಡೋಣ. ಹ್ಞೂ ನಾನು ಎಂಟ್ರಿ ಮಾಡ್ಕೊಂಡಿರೋದು ಡ್ಯಾಶ್ಬೋರ್ಡಲ್ಲಿ ಶೋ ಆಗ್ತಿದೆ.
ಫೋಟೋ ಕ್ಯಾಪ್ಚರನ್ನು ಮಾಡ್ಕೋಬೇಕಾಗುತ್ತೆ. ಇದನ್ನ ಈ ರೀತಿ ಒನ್ ಅವರ್ ಬಿಟ್ಟ ನಂತರ ನಾವು ಲಾಗೌಟ್ ಆಗಿ ಲಾಗಿನ್ ಆಗೋದ್ರಿಂದ ಏನಾಗುತ್ತೆ, ನಾವು ಪ್ರೊಸೀಡ್ ಅಂತ ಕೊಡಿ, ಎಫ್ ಆರ್ ಎಸ್ ಮಾಡ್ಬೋದು. ಹ್ಞೂ ನೋಡಿರಿ, ಡೈರೆಕ್ಟು ಡಿಸ್ಟ್ರಿಬ್ಯೂಷನ್ ಆಯಿತು. ಯಾಕಂದರೆ ಇವಾಗ ನಾನು ಎಫ್ ಆರ್ ಎಸ್ಗೆ ವೀಡಿಯೋಸ್ ಹಾಕಲಿಲ್ಲ, ಯಾಕೆ ಗೊತ್ತಾ? ಈಗ ಆಲ್ರೆಡಿ ನಾವು ಎಂಟ್ರಿ ಮಾಡುವಾಗ ಅವ್ರದ್ದು ಫೋಟೋ ಕ್ಯಾಪ್ಚರ್ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಇಲ್ಲೇನು ಮಾಡಬೇಕು, H C M given not given ಅಷ್ಟೇ ತೋರಿಸ್ಬೇಕು ಇವಾಗ ನಾವು. ಹಾಗಾಗಿ H C M T H ಆರ್ಗೆ ಹೋದ್ವಿ, ಸಾರಿ ಇಲ್ಲಿ ಎಚ್ ಸಿ ಎಮ್ ಕೊಡೋಕೆ ಬರಲ್ಲ, ಟಿ ಎಚ್ ಆರ್ ಕೊಟ್ಟಿದ್ವಿ. ಟ್ವೆಂಟಿ ಫೈವ್ ಡೇಸ್ ಸೆಲೆಕ್ಷನ್ ಮಾಡಿಕೊಂಡೆ ಪ್ರೊಸೀಡ್ ಅಂತ ಹಾಕ್ತೆ. ಅಲ್ಲೇ ಫೋಟೋ ವೆರಿಫಿಕೇಷನ್ ಬಂತು, ಅದೇ ಫೋಟೋ ಇರುತ್ತೆ. ಬೆಳಗ್ಗೆ ನಾವು ಫೋಟೋ ಕ್ಯಾಪ್ಚರ್ ಮಾಡಿರ್ತೀವಿ, ಅದೇ ಫೋಟೋ ಬಂದಿರುತ್ತೆ. ಸಕ್ಸಸ್ ಮಾಡಿದ್ವಿ. ಇಲ್ಲಿ ಯಾವುದೇ ಒಂದು ನಮ್ಮ ಡ್ಯಾಶ್ಬೋರ್ಡಲ್ಲಿ ನೋಡಿಲ್ಲ, ಎಫ್ ಆರ್ ಎಸ್ ಆಗಲಿ ಟಿ ಎಚ್ ಆರ್ಗಾಗಲಿ ಗರ್ಭಿಣಿ ಇಲ್ಲ. ಈಗ ಮತ್ತು ಮಗುವಿಂದು ಮಗುವಿಂದು ಒಂದು ಎಂಟ್ರಿ ಮಾಡಿದ್ದೀನಿ ನೋಡಿ, ಸಿಕ್ಸ್ ಟು ತ್ರೀ ಇಯರ್ಸ್ದು ಒಂದು ಮಗುವಿಂದು ಎಂಟ್ರಿ ಮಾಡಿಕೊಟ್ಟಿದ್ದೀನಿ. ಇವಾಗ ಆ ಮಗುವಿನ ಟಿ ಎಚ್ ಆರನ್ನು ನಾವು ಫೋಟೋ ಕ್ಯಾಪ್ಚರ್ ಮಾಡೋ ಮುಖಾಂತರ ಮಾಡ್ಬೋದಾ, ಇಲ್ಲ ಬೆಳಗ್ಗೆ ಎಂಟ್ರಿ ಮಾಡಿರೋದು ಫೋಟೋ ಸಮೇತನೇ ಅದು ಆಟೋಮೆಟಿಕ್ ತೊಗೊಳತ್ತಾ ನೋಡೋಣ. ಈಗ ಈ ಮಗುವಿನ ನಾನು ಎಂಟ್ರಿ ಮಾಡಿದ್ದೀನಿ, ಟಿ ಎಚ್ ಆರ್ಗೆ ಆಪ್ಷನ್ ಬಂದದಲ್ಲ, ಈ ಫೋಟೋ ಆಲ್ರೆಡಿ ಬೆಳಗ್ಗೆ ನಾವೇನು ಮಾಡಿದ್ದೀವಿ ಅದನ್ನ ಕ್ಲಿಕ್ ಮಾಡ್ಕೊಂಡಿದ್ದೀವಿ, ಅಂದರೆ ಎಂಟ್ರಿ ಮಾಡುವಾಗ ಕ್ಯಾಪ್ಚರ್ ಮಾಡಿರ್ತೀವಿ. ಹಾಗಾಗಿ ಇಲ್ಲಿ ಪ್ರೊಸೀಡ್ ಅಂತ ಕೊಡಬೇಕು. ಇಲ್ಲೇ ಸೆಲೆಕ್ಷನ್ ಟ್ವೆಂಟಿ ಫೈವ್ ಡೇಸ್ ಅಂತ ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲಿ ಆಟೋಮೆಟಿಕ್ ಅದು ಫ್ರೀಸ್ ಆಗಿರುತ್ತೆ, ಯಾಕಂದರೆ ಬೆಳಗ್ಗೆ ನಾವು ಅದನ್ನ ಅದನ್ನ ಎಫ್ ಆರ್ ಎಸ್ ಮಾಡ್ಕೊಂಡಿರ್ತೀವಿ, ಹಾಗಾಗಿ ಅದು ಫ್ರೀಸ್ ಆಗಿರುತ್ತೆ. ಪ್ರೊಸೀಡ್ ಅಂತ ಕೊಡಿ, ಅದಾಗತ್ತೆ, ವೆಯ್ಟ್ ಮಾಡಬೇಕು. ಈ ರೀತಿ ಬಂತು T H R distribution successfully. ನೋಡಿಲಿ, entry will with T H R F R S ಅಂತಲೇ ತೋರಿಸುತ್ತೆ. ಎಫ್ ಆರ್ ಎಸ್ ಮೂಲಕನೇ ನಮ್ಮದು ಟಿ ಎಚ್ ಆರ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಅಂತಲೇ ತೋರಿಸುತ್ತೆ, ಡ್ಯಾಶ್ಬೋರ್ಡಲ್ಲಿ ತೋರಿಸಲ್ಲ. ಇದೊಂದು ನೋಡಿ, ಒಂದು ಮಗುವಿಂದ ಎಂಟ್ರಿ ಇದೆ ಅಲ್ಲ, ಅದೇನಾಗಿತ್ತು ಅಂದರೆ ನಾನು ಎಂಟ್ರಿ ಮಾಡ್ಕೊಂಡಿರಲಿಲ್ಲ, ಬಟ್ ಮೈಗ್ರೇಟ್ ಆಗ್ಯದ. ಅಂದರೆ ಬಾಣಂತಿ, ಅದು ಬಾಣಂತಿ ಮಗು ಎಲ್ಲಿತ್ತು ಅದು ಇವತ್ತೇ ಎಚ್ ಸಿ ಎಮ್ಮಲ್ಲಿ ಬಂದಿದೆ. ನಾವು ಅದನ್ನ ಎಚ್ ಸಿ ಎಮ್ಮಿಗೆ ಕನ್ವರ್ಟ್ ಮಾಡಿಕೊಂಡು ಟಿ ಎಚ್ ಆರನ್ನು ಹಾಕಬೇಕಾಗತ್ತೆ. ಟ್ವೆಂಟಿ ಫೈವ್ ಡೇಸ್ ಹಾಕ್ಕೊಳ್ಳಿ. ಆಮೇಲೆ ನಂಬರ್ ಆಫ್ ಪಾಕೆಟ್ಸ್ ಇದ್ದಲ್ಲಿ ಒನ್ ಹಾಕ್ಕೋಬೇಕು.
ಫೇಸ್ ವೆರಿಫಿಕೇಷನ್ ಇಲ್ಲೇನಾಗುತ್ತೆ ಗೊತ್ತಾ, ಅದು ಆಟೋಮೆಟಿಕ್ ಬಂದಿರುತ್ತಲ್ಲ, ಹಾಗಾಗಿ ತಾಯಿದು ಫೇಸ್ ವೆರಿಫಿಕೇಷನ್ ಕೇಳುತ್ತೆ. ನಾವು ಪ್ರೊಸೀಡ್ ಅಂತ ಕೊಟ್ಟರೆ ಈ ರೀತಿ ಓಪನ್ ಆಗುತ್ತೆ. ನಾವು ಅದನ್ನ ಮಾಡ್ಕೋಬೇಕಾಗತ್ತೆ. ವಿಡಿಯೋಸು ಹಾಕಿಸ್ಕೊಂಡು ನಾವು ಮಾಡ್ಕೋಬೋದು. ಇಲ್ಲ ನೀವು ಅಲ್ಲೇ ಇದ್ದೀರಿ, ಮನೆ ನಿಮ್ಮ ಹತ್ರನೇ ಇದೆ, ಮನೆ ಹತ್ರನೇ ಇದೆ ಅಂತಂದರೆ ನೀವು ಹೋಗಿ ಮಾಡಿಕೊಂಡು ಬರ್ಬೋದು. ಈ ಮಗುವಿನ ಎಂಟ್ರಿಯನ್ನು ನಾವು ಮಾಡ್ಕೊಳ್ಳೋಣ. ಟ್ವೆಂಟಿ ಫೈವ್ ಡೇಸ್, ಇನ್ನು ನಂಬರ್ ಆಫ್ ಡೇಸ್ ಸೆಲೆಕ್ಷನ್ ಇದ್ದಲ್ಲಿ ಟ್ವೆಂಟಿ ಫೈವ್ ಡೇಸನ್ನು ಸೆಲೆಕ್ಷನ್ ಮಾಡ್ಕೋಬೇಕು. ನಂಬರ್ ಆಫ್ ಪಾಕೆಟ್ ಇದ್ದಲ್ಲಿ ಒನ್ ಅಂತ ಹಾಕೋಬೇಕು. ಆನಂತರ ಪ್ರೊಸೀಡ್ ಟು ಫೇಸ್ ವೆರಿಫಿಕೇಷನನ್ನು ನಾವು ಮಾಡ್ಕೋಬೇಕು. ನಾನಿಲ್ಲಿ ಫೋಟೋ ಕ್ಯಾಪ್ಚರನ್ನು ಮಾಡ್ಕೋತಿದ್ದೀನಿ. ಇದು ಆಟೋಮೆಟಿಕ್ಕು ಮೈಗ್ರೇಷನ್ ಆಗಿರುತ್ತೆ. Six to three year six to three ಇಯರ್ಗೆ ಕಣ್ಣು ಆಟೋಮೆಟಿಕ್ಕು ಏನಾಗಿರುತ್ತೆ, ಮೈಗ್ರೇಷನ್ ಆಗಿರುತ್ತೆ. ಹಾಗಾಗಿ ನಾವು ಅದನ್ನ ಚೆಕ್ ಮಾಡಿಕೊಂಡು ಸಡನ್ನಾಗಿ ಟಿ ಎಚ್ ಆರನ್ನು ಕೊಡಬೇಕು. ಮತ್ತು ಮಾರನೇ ದಿನ ಏನಾಗುತ್ತೆ, ನಮ್ಮದು ಹಂಡ್ರೆಡ್ ಪರ್ಸೆಂಟು ಆಗತ್ತೆ. F R S hundred percent ಆಗುತ್ತೆ, ಪ್ರಗತಿ ಸಾಧಿಸ್ತೇವೆ. ಇದು ಅನೇಬಲ್ ಅಂತ ಬಂತು, ಹಾಗಾಗಿ ಇನ್ನೊಂದು ಸರಿ ಟ್ರೈ ಮಾಡ್ತಿದ್ದೀನಿ. ಅಂದರೆ ಫೇಸ್ ಮ್ಯಾಚ್ ಆಗ್ತಿಲ್ಲ ಅಂತ ಬಂದೈತೆ. ವೇಟ್ ಮಾಡಿ. ಹ್ಞೂ ಅನೇಬಲ್ ಟು ಫೇಸ್ ಮ್ಯಾಚ್. ಹ್ಞೂ ಈ ರೀತಿ ಬಂದಾಗ ನಾವೇನು ಮಾಡಬೇಕು, ಹೌದಲ್ಲ, ಈ ರೀತಿ ಬರುತ್ತೆ. ನೋಡಿದರೆ ಅವ್ರದ್ದೇ ಫೇಸ್ ಇರುತ್ತೆ, ಬಟ್ ಫೇಸ್ ಮ್ಯಾಚ್ ಬರುತ್ತೆ. ನಾವೇನು ಮಾಡೋಣ, ಏನು ಮಾಡಬೇಕು ಗೊತ್ತಾ, ರಿಟರ್ನು ಹೋಮ್ಗೆ ಹೋಗಿ, ಹೋಮಿಗೆ ಹೋಗಿಂದೆ ಇಲ್ಲೇ ಬೆನಿಫಿಷರಿ ಲಿಸ್ಟಿಗೆ ಬನ್ನಿ. ಬೆನಿಫಿಷರಿ ಲಿಸ್ಟಲ್ಲಿ ಆ ಮಗು ಸಿಕ್ಸ್ ಟು ತ್ರೀ ಇಯರ್ಸ್ ಐತೆ, ನಾವು ಅದನ್ನು ಸೆಲೆಕ್ಷನ್ ಮಾಡ್ಕೋಬೇಕು. ಆ ಮಗುವಿನ ಹೆಸರನ್ನು ಎಲ್ಲಿದೆ ಅಂತ ಹುಡುಕಬೇಕು. ಇಲ್ಲೇ ಮಗುವಿನ ಡೀಟೇಲ್ಸ್ ಎಲ್ಲನೂ ಬಂತು. ನಾವು ರೀ ಕ್ಯಾ ರೀಫೇಸ್ ಕ್ಯಾಪ್ಚರ್ ಅಂತಿದೆ ನೋಡಿ, ಹ್ಞೂ ರೀಕ್ಯಾಪ್ಚರ್ ಫೇಸ್ ಅಂತಿದೆ. ಅದನ್ನ ನಾವೇನು ಮಾಡಬೇಕು, ರೀಕ್ಯಾಪ್ಚರ್ ಮಾಡಬೇಕು, ಅಕ್ಸೆಪ್ಟ್ ಕೊಡಬೇಕು. ಆಮೇಲೆ ಕ್ಯಾಪ್ಚರ್ ಫೇಸ್ ಮಾಡಬೇಕು.
ಅಲ್ಲಿ ಹೋಗಿದ ನಂತರ ಮಾಡಿದರೆ, ಅಲ್ಲೇ ರೀಕ್ಯಾಪ್ಚರ್ ಮಾಡಿದರೆ ಆಟೋಮೆಟಿಕ್ ತೊಗೊಳುತ್ತೆ. ಆಟೋಮೆಟಿಕ್ ತೊಗೊಳಲ್ಲ, ಬಟ್ ವೆಯ್ಟ್ ಮಾಡ್ಬೇಕು ನಾವು. ಮುಂದೇನು ಪ್ರೊಸೀಜರ್ ಇದೆ ಅಂತ ತಿಳಿಸ್ಕೊಡ್ತೀನಿ. ವೆರಿಫೈ ಫೋಟೋ ಕೊಡಿ. ಫೇಸ್ ವೆರಿಫಿಕೇಷನ್ ಸಕ್ಸಸ್ಫುಲ್ ಅಂತ ಬಂತು, ಡನ್ ಅಂತ. ಓಕೆ, ಇವಾಗ ಮತ್ತೆ ನಾವೇನು ಮಾಡೋಣ, ಡೈಲಿ ಟ್ರ್ಯಾಕಿಂಗ್ ಹೋಗಿ ಎಚ್ ಎಮ್ಗೆ ಟಿ ಎಚ್ ಆರ್ಗೆ ಹೋಗೋಣ. T H R option, H C M option click ಮಾಡಿದ್ವಿ. ಆನಂತರ ಮತ್ತು ಸಿಕ್ಸ್ ಟು ತ್ರೀ ಇಯರ್ಸು ನೋಡೋಣ. ಈಗ ಮತ್ತೆ ಬಂತು, ಹೌದಿಲ್ಲ? ನಾವಲ್ಲಿ ಮಾಡಿದ್ವಿ, ಇಲ್ಲಿ ಮತ್ತೆ ಬಂತು. ಇನ್ನೊಂದು ಸಾರಿ ಸಡನ್ನಾಗಿ ಏನು ಮಾಡಬೇಕು, ನಾವು ಫೋಟೋ ಕ್ಯಾಪ್ಚರನ್ನು ಮಾಡ್ಕೊಳ್ಳೋಣ. Twenty five days pocket one. ಈಗ ನೋಡಿ, ನಾನಲ್ಲಿ ರೀಕ್ಯಾಪ್ಚರಲ್ಲಿ ಮಾಡ್ಕೊಂಡಿರೋ ಫೋಟೋನೇ ಇಲ್ಲಿ ಬಂದಿರುತ್ತೆ. ಪ್ರೊಸೀಡ್ ಅಂತ ಕೊಡಿ. ಹ್ಞೂ ನೋಡಿ, T H R distribution successfully. ಹ್ಞೂ entry will be reflected with T H R ಡ್ಯಾಶ್ಬೋರ್ಡಲ್ಲಿ F R S ಮುಖಾಂತರನೇ ಇದಾಗಿರುತ್ತೆ. ನೋಡಿ, ಇವಾಗ ನಮ್ಮ ಅದನ್ನ ಟೆನ್ಷನ್ ಮಾಡ್ಕೊತ ನಾವು ಇದಾಗಲಿಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಹಾಗೆ ಹೀಗೆ ಅನ್ಕೊತ ಕೆಲವೊಂದಿಷ್ಟು ನಾವು ಆಫೀಸರ್ಸ್ಗಾಗಲಿ ಯಾರಿಗಾದ್ರೂ ನಾವು ಅವ್ರಿಗೆ ತಾವು ಬ್ಯುಸಿಯಲ್ಲಿರ್ತಾರೆ, ಬಟ್ ಇಷ್ಟೆಲ್ಲ ಹೇಳುವಂಥ ಪೇಷನ್ಸ್ ಅವರಲ್ಲಿಯೂ ಇರೋದಿಲ್ಲ. ಹಾಗಾಗಿ ನೀವೆಲ್ಲ ಏನು ಮಾಡಬೇಕು ಗೊತ್ತಾ, ಫಸ್ಟು ನೀವು ಎಂಟ್ರಿ ಮಾಡ್ಕೊರಿ. ಯಾಕಂದರೆ ಎಂಟ್ರಿ ಮಾಡಿದ ತಕ್ಷಣ ಅವರೆಲ್ಲ ಏನಂತಾರೆ, ಎಫ್ ಆರ್ ಎಸ್ ರೀಚ್ ಆಗಲ್ಲ, ಯಾರೂ ಎಂಟ್ರಿ ಮಾಡಬೇಡ್ರಿ ಅಂದಿರ್ತಾರೆ ಕೆಲವೊಂದು ಕಡೆ. ಬಟ್ ನಾನು ಯಾವುದೇ ಹೆಸರು ಅಂತ ಹೇಳಲ್ಲ, ಕೆಲವೊಂದು ಕಡೆ ಏನು ಮಾಡಿರ್ತಾರೆ, ಎಫ್ ಆರ್ ಎಸ್ಸು ಒಂದರಿಂದ ಹತ್ತನೇ ತಾರೀಕಿನವರೆಗೂ ನೀವು ಯಾವ ಎಂಟ್ರಿ ಮಾಡ್ಕೊರಿ, ಹತ್ತನೇ ತಾರೀಕಿನ ನಂತರ ಯಾವುದೇ ಎಂಟ್ರಿ ಮಾಡಬೇಡ್ರಿ ಅಂತ ಹೇಳ್ತಾರೆ. ಯಾಕಂದರೆ ನಾವು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಸಾಧನೆಯನ್ನು ಮಾಡಿರ್ತೀವಲ್ಲ, ಹಾಗಾಗಿ ಅವರು ಹಾಗೆ ಹೇಳ್ತಾರೆ. ಬಟ್ ನಾವು ಒಂದು ಟ್ರಿಕ್ ಯೂಸ್ ಮಾಡ್ಕೋಬೇಕು. ಈಗೆಲ್ಲ ಮಾಡೋದು ಬೆಳಗ್ಗೆ ನೀವು ಹೋದ ತಕ್ಷಣವೇ ಸ್ಕೂಲಿಗೆ ಒಂಬತ್ತುವರೆಗೆ ಸ್ಕೂಲಿಗೆ ಹೋದ ತಕ್ಷಣವೇ ಎಂಟ್ರಿ ಮಾಡಿದ ತಕ್ಷಣ ಅದೇನಾಗಿರುತ್ತೆ, ಎಂಟ್ರಿ ಆಗಿರುತ್ತೆ. ಬಟ್ಟು ಏನಾಗುತ್ತೆ, ಡ್ಯಾಶ್ ಬೋರ್ಡಲ್ಲಿ ಶೋ ಆಗ್ತಿರಲ್ಲ, ಅಂದರೆ S C M T H ಆರಲ್ಲಿ ಶೋ ಆಗ್ತಿರಲ್ಲ. ನಾವೇನು ಮಾಡಬೇಕು, ಎಂಟ್ರಿ ಮಾಡಿದ ತಕ್ಷಣ ಮಧ್ಯಾಹ್ನ ತ್ರೀ ಓ ಕ್ಲಾಕಿಗೆ ಹೀಗೆಲ್ಲ ವೆಯ್ಟ್ ಮಾಡಿ, ಅಲ್ಲಿ ಮಟ್ಟ ವೆಯ್ಟ್ ಮಾಡಿ ಲಾಗಿನ್ ಆಗಿ ನಾವೇನು ಲಾಗೌಟ್ ಆಗಿ ಮರಳಿ ಲಾಗಿನ್ ಆಗಬೇಕು. ಆ ನಂತರ ಡ್ಯಾಶ್ ಬೋರ್ಡಲ್ಲಿ ನಾವು ಎಂಟ್ರಿ ಮಾಡ್ಕೊ ಯಾವುದನ್ನು ಯಾವ ಮಗುವಿಂದು ಆಗಲಿ, ಗರ್ಭಿಣಿ ಬಾಣಂತಿ ಯಾರನ್ನೇ ಎಂಟ್ರಿ ಮಾಡ್ಕೊಂಡಿದ್ರು ಅದು ಎಚ್ ಸಿ ಎಮ್ ಮತ್ತು ಟಿ ಎಚ್ ಆರಲ್ಲಿ ಶೋ ಆಗುತ್ತೆ. ಹಾಗಾದಾಗ ನಾವೇನು ಮಾಡಬೇಕು, ಟಿ ಎಚ್ ಆರ್ ಹಾಕ್ಬಿಡ್ಬೇಕು. ಹಂಗೆ ಹಂಗೆ ಹಾಕಿದ ತಕ್ಷಣ ಮಾರನೇ ದಿನ ನಾವು ಹಾಕೀವಿ, ಎಂಟ್ರಿ ಮಾಡೀವಿ ಅಂತಲೂ ಗೊತ್ತಾಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಾಧನೆ ಆಗಿರುತ್ತೆ. ಈ ರೀತಿ ನೀವು ಟ್ರಿಕ್ಸನ್ನು ಯೂಸ್ ಮಾಡ್ಕೊಳ್ಳಿ. Thank you.